ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕೆಲವು ದಿನಗಳ ಹಿಂದೆ ನಡೆದ ಘಟನೆ, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರಗ ಜನಾಂಗದ ಕುಟುಂಬವೊಂದು ಪೊಲೀಸ್ ದೌರ್ಜನ್ಯಕ್ಕೆ ಬಲಿಯಾದ ಕಥೆ. ಮನೆಯ ಕಾರ್ಯಕ್ರಮ ಒಂದರಲ್ಲಿ ಅವರು ಮನೆಯ ಒಳಗಡೆ ಆಚರಣೆ ಮಾಡುವಾಗ ವಿಜೃಂಭಣೆಯಿಂದ, ಸಂತೋಷದಿಂದ, ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ರು. ಆಗ ಮೈಕ್ ಹಾಕಿದ್ರೋ ಏನೋ ಒಂದು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಪೊಲೀಸರು ಅಲ್ಲಿಗೆ ನುಗ್ಗಿದ್ರು, ದೌರ್ಜನ್ಯ ಎಸಗಿದ್ರು. ಈ ಬಗ್ಗೆ ಇಡೀ ಸಾಮಾಜಿಕ ಜಾಲತಾಣಗಳೇ ಎಲ್ಲೆಡೆ ತೀವ್ರ ರೂಪದ ಪ್ರತಿಭಟನೆಗಳು ನಡೆದವು. ಇದಾದ ಮೇಲೆ ಆ ಸಂಬಂಧಿಸಿದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರನ್ನು ಅಮಾನತಿನಲ್ಲಿ ಇಡಲಾಯಿತು. ಈ ಘಟನೆ ನನಗೆ ಅತೀವವಾದ ನೋವನ್ನು ಉಂಟು ಮಾಡಿದ್ದಕ್ಕೆ ಕಾರಣ ಇದೆ. ಅದು ಪೊಲೀಸರ ವರ್ತನೆ. ಇದು ಒಂದೇ ಪ್ರತ್ಯೇಕವಾದ ಘಟನೆ ಅಲ್ಲ. ಕರ್ನಾಟಕದ ಹಲವೆಡೆ ಇಂತಹ ಘಟನೆಗಳು ನಡೆದಿವೆ. ಕೊರಗ ಜನಾಂಗದವರು ಪರಿಶಿಷ್ಟ ಜಾತಿಗೆ ಸೇರಿದವರು. ಉಳಿದ ಕಡೆ ಯಾರು ದುರ್ಬಲರಾಗಿದ್ದಾರೋ ಅವರ ಮೇಲೆ ಪೊಲೀಸ್ ದೌರ್ಜನ್ಯ ಸತತವಾಗಿ ನಡೀತಾ ಇದೆ. ಇಂತಹ ಜನರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಅನ್ನೋದು. ಹೀಗೆ ಹಲವು ಘಟನೆಗಳನ್ನು ನಾನು ವಿವರಿಸ್ತಾ ಹೋಗ್ಬೋದು. ಎಲ್ಲೆಲ್ಲಿ ಇಂತಹ ಘಟನೆಗಳು ಪ್ರತಿನಿತ್ಯ ಒಂದಲ್ಲ ಒಂದು ಇಂತಹ ಘಟನೆಗಳು ವರದಿಯಾಗ್ತವೆ. ದುರ್ಬಲರ ಮೇಲೆ ಪೊಲೀಸ್ ದೌರ್ಜನ್ಯ, ಇದು ಒಂದು ಭಾಗ. ಇನ್ನೊಂದು, ಯಾರು ಪೊಲೀಸರಿಗೆ ಲಂಚ ಕೊಡಲ್ವೋ ಅವರ ಮೇಲೆ ದೌರ್ಜನ್ಯ ನಡೆಸುವಂಥದ್ದು. ನನ್ನ ಸ್ನೇಹಿತರೊಬ್ಬರು ಬಿಸಿನೆಸ್ ಮ್ಯಾನ್, ನ್ಯಾಯಯುತವಾಗಿ ಅವರು ಬಿಸಿನೆಸ್ ಮಾಡ್ತಿದ್ದಾರೆ. ಅವರ ಇಡೀ ಈ ವ್ಯವಹಾರಕ್ಕೆ ಪೊಲೀಸರು ಯಾವ ರೀತಿ ತೊಂದರೆ ಕೊಟ್ಟರು ಗೊತ್ತಾ? ಒಬ್ಬೊಬ್ಬ ಇನ್ಸ್ಪೆಕ್ಟರ್ ಒಂದು ಸಲ ಬರೋದು, ಇಷ್ಟು ದುಡ್ಡು ಕೊಡಯ್ಯ ಅನ್ನೋದು, ದುಡ್ಡು ಕೊಟ್ಟಿಲ್ವ ಕ್ರಮ ಕೈಗೊಳ್ತೀನಿ ಅನ್ನೋದು. ಅವರು ಇದರಿಂದ ಹೈರಾಣಾಗಿ ಹೋದರು. ಹಾಗೆಯೇ ತಾಲೂಕು ಕೇಂದ್ರಗಳಲ್ಲಿ ಪೊಲೀಸರ ದೌರ್ಜನ್ಯ.
ಯಾಕೆ ಪೊಲೀಸರು ಅಮಾನವೀಯಾಗಿ ವರ್ತಿಸ್ತಾರೆ ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳುವ ಹಾಗೆ ಪೊಲೀಸರಿಗೆ ಅತಿ ಹೆಚ್ಚಿನ ಅಧಿಕಾರ ಇದೆ ಅಂತ. ಪೊಲೀಸರಿಗೆ ಅಧಿಕಾರ ನಿಜ ಇದೆ, ಆದರೆ ಅದಕ್ಕೆ ಬಳಸಿಕೊಳ್ಳುವುದು ಯಾಕೆ? ಒಂದು, ಇಡೀ ಪೊಲೀಸ್ ಇಲಾಖೆಯಲ್ಲಿ ತುಂಬಿರುವ ಭ್ರಷ್ಟಾಚಾರ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಒಂದು ಠಾಣೆಗೆ ವರ್ಗಾವಣೆ ಪಡಿಬೇಕು ಅಂದರೆ ಅವನು ಲಕ್ಷ ಲಕ್ಷ ಹಣವನ್ನು ಕೊಡಬೇಕಾಗುತ್ತೆ. ಇದು ಸರ್ಕಾರಕ್ಕೆ ಗೊತ್ತಿಲ್ವಾ? ಇದು ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಗೆ ಗೊತ್ತಿಲ್ವಾ? ಇದು ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರಿಗೆ ಗೊತ್ತಿಲ್ವಾ? ಪ್ರತಿಪಕ್ಷದ ನಾಯಕರುಗಳಿಗೆ ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತಿದೆ. ಆದರೆ ಇದು ಒಂದು ಅನಿವಾರ್ಯ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಗೃಹ ಸಚಿವರೇ ಅಯ್ಯೋ ನನ್ನಿಂದ ಏನೂ ಆಗಲ್ಲ ಅನ್ನುವ ಒಂದು ಕೈ ಚೆಲ್ಲಿ ಕುಳಿತುಕೋಬೇಕಾದ ಸ್ಥಿತಿ ಇದೆ. ಇವತ್ತಿನ ಗೃಹ ಸಚಿವರ ಸ್ಥಿತಿನೂ ಅಷ್ಟೇ. ಅವರು ಗೃಹ ಸಚಿವರು, ಆದರೆ ಅಧಿಕಾರ ನಡೆಸುವವರು ಬೇರೆ. ಅದನ್ನು ಹೇಳುವಂತಿಲ್ಲ, ನುಂಗುವಂತಿಲ್ಲ. ಇಡೀ ಪೊಲೀಸ್ ಇಲಾಖೆಯ ಒಳಗಡೆ ಏನು ಈ ವರ್ಗಾವಣೆ ಇದೆಯಲ್ಲ, ಅದು ಬಹುದೊಡ್ಡ ದಂಧೆಯಾಗಿದೆ. ಅದು ಯಾವ ರೀತಿ ದಂಧೆ ನೋಡಿ, ಮೊದಲನೇದಾಗಿ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಯಾವ ಸಬ್ ಇನ್ಸ್ಪೆಕ್ಟರ್ ಇರಬೇಕು ಅನ್ನೋದನ್ನು ಅವನೇ ತೀರ್ಮಾನ ಮಾಡ್ತಾನೆ. ಅವನು ಯಾವ ಪಕ್ಷಕ್ಕೆ ಸೇರಲಿ, ಆಡಳಿತ ಪಕ್ಷಕ್ಕೆ ಹೆಚ್ಚಿನ ಅವಕಾಶ ಇದೆ ಅನ್ನೋದು ನಿಜ. ಹಾಗೆಯೇ ನೀವು ಇಡೀ ಬ್ಯೂರೋಕ್ರಸಿಯಲ್ಲಿ ಲಂಚ ತಾಂಡವ ಆಡುತ್ತೆ ಆಡ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಈಗ ಕೆಲವು ದಿನಗಳ ಹಿಂದೆ ಕರ್ನಾಟಕದ ಗುತ್ತಿಗೆದಾರರು ಪ್ರಧಾನಿ ಮೋದಿ ಅವರಿಗೆ, ಗೃಹ ಸಚಿವರಿಗೆ ಒಂದು ದೂರನ್ನು ತಲುಪಿಸಿದರು. ಕಾಮಗಾರಿಗಳಲ್ಲಿ ಪ್ರತಿಶತ ನಲವತ್ತರಷ್ಟು ಹಣವನ್ನು ಲಂಚ ರೂಪದಲ್ಲಿ ಕೊಡಬೇಕಾಗಿದೆ, ಇದಕ್ಕೆ ನಿಯಂತ್ರಣ. ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರಿದ್ದಾಗ ಮೋದಿ ಸಾಹೇಬರೇ ಚುನಾವಣಾ ಪ್ರಚಾರಕ್ಕೆ ಬಂದು ಒಂದು ಭಾಷಣ ಹೊಡೆದಿದ್ರು, ಇದು ಹತ್ತು ಪರ್ಸೆಂಟ್ ಸರ್ಕಾರ ಅಂತ. ನಿಜ, ಕಾಂಗ್ರೆಸ್ದು ಹತ್ತು ಪರ್ಸೆಂಟ್ ಸರ್ಕಾರ ಆದರೆ ಇವ್ರದ್ದು ನಲವತ್ತು ಪರ್ಸೆಂಟ್ ಸರ್ಕಾರ ಇದೆ. ಕೆಲವು ಪೊಲೀಸ್ ಠಾಣೆಗಳೆಲ್ಲ ವರ್ಗಾವಣೆಗೆ ಕೋಟಿ ರೂಪಾಯಿಗಿಂತ ಜಾಸ್ತಿ ಲಂಚವನ್ನು ನೀಡಬೇಕಾಗುತ್ತೆ. ಎಲ್ಲಿ ಹೋಗುತ್ತದು ಆ ಲಂಚ? ರಾಜಕೀಯ ಬಾಸ್ಗಳಿಗೆ ತಾನೇ ಹೋಗೋದು. ಆ ಹಣ ಹೋಗುವುದು ಅವರಿಗೆ. ಈಗ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತೆಗೆದುಕೊಳ್ಳಿ, ಆತ ಒಂದು ಕ್ಷೇತ್ರಕ್ಕೆ ವರ್ಗಾವಣೆಯಾಗಬೇಕಾದರೆ ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಕೊಡೋದಾದರೆ ಅವನು ಏನು ಮಾಡ್ತಾನೆ? ಅವನು ಜನರ ತಲೆ ಹೊಡಿತಾನೆ. ಒಬ್ಬ ಶಾಸಕ ತನಗೆ ಬೇಕಾದವರನ್ನು ತನ್ನ ಕ್ಷೇತ್ರಕ್ಕೆ ಹಾಕ್ಸ್ಕೊತಾನೆ ಮತ್ತು ಅವರನ್ನು ದುರ್ಬಳಕೆ ಮಾಡ್ಕೊಳ್ತಾನೆ. ತಮ್ಮ ರಾಜಕೀಯ ವಿರೋಧಿಗಳನ್ನು ಮೆಟ್ಟೋದಕ್ಕೆ ಪೊಲೀಸರನ್ನು ಬಳಸ್ತಾರೆ. ಅವರ ವಿರುದ್ಧ ಸುಳ್ಳು ಪ್ರಕರಣಗಳನ್ನು ದಾಖಲಿಸಲಾಗುತ್ತೆ. ದಾಖಲಿಸಿ ಅವರನ್ನ ಜೈಲಿನ ಒಳಗೆ ತಳ್ಳಲಾಗುತ್ತೆ. ಇವರಿಗೆ ಸ್ಥಳೀಯ ಶಾಸಕರ ಕೃಪಾಶೀರ್ವಾದ ಇರುತ್ತೆ ಅಂತ. ಇಡೀ ವ್ಯವಸ್ಥೆ ಹೇಗಾಗಿದೆ ಅಂದರೆ, ತಮಗೆ ನೆನಪಿರ್ಬೋದು, ಮಹಾರಾಷ್ಟ್ರದಲ್ಲಿ ಹಳೆ ಏನು ಮುಂಬೈನ ಪೊಲೀಸ್ ಕಮಿಷನರ್ ಇದ್ದಾರಲ್ಲ, ಅವರು ಅಂದಿನ ಗೃಹ ಸಚಿವರ ಮೇಲೆ ಆರೋಪ ಮಾಡಿದ್ದು ಮುನ್ನೂರು ಕೋಟಿ ರೂಪಾಯಿನೋ ಎಷ್ಟೋ, ಅವ್ರ ನಂತರ ಅಬ್ಸ್ಕೊಂಡಾಗಿದ್ದರು, ಅದು ಬೇರೆ ಕತೆ ಬಿಡಿ. ಬಹಿರಂಗ ಆರೋಪ ಮಾಡಿದರು, ಅದು ಕೇವಲ ಮುಂಬೈನ ಕಮಿಷನರಿಗೆ ಮಾತ್ರ ಸೀಮಿತ ಆಗಿದೆ ಅಂತ ನಾನು ಅಂದ್ಕೊಂಡಿಲ್ಲ. ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಪೊಲೀಸ್ ಕಮಿಷನರ್ ಆಗೋದಿದ್ದರೆ ಹಣ ಕೊಡಬೇಕಾದ ಸ್ಥಿತಿ ಇದೆ ಎನ್ನುವ ಮಾತಿದೆ. ಪ್ರತಿ ತಿಂಗಳು ಇಷ್ಟು ಹಫ್ತಾವನ್ನು ಇನ್ನೊಂದನ್ನು ವಸೂಲಿ ಮಾಡಿ ಯಾರು ಅಂಡರ್ವರ್ಲ್ಡ್ ಅವ್ರು ಮಾಡ್ತಾರೆ ನೋಡಿ, ಆ ಹಂತಕ್ಕೆ ಪೊಲೀಸರು ಹೋಗಿದ್ದಾರೆ. ಅವರು ಪ್ರತಿ ತಿಂಗಳು ಇಷ್ಟು ಅಂತ ಹಣ ವಸೂಲಿ ಮಾಡ್ತಾರೆ, ತಮಗೊಂದಿಷ್ಟು ಇಟ್ಕೋತಾರೆ, ಇನ್ನೊಂದಿಷ್ಟನ್ನು ತಮ್ಮ ಬಾಸ್ಗಳಿಗೆ, ರಾಜಕೀಯ ಬಾಸ್ಗಳಿಗೆ ತಲುಪಿಸ್ತಾರೆ. ಇದು ಒಂದು ಬಹುದೊಡ್ಡ ದಂಧೆಯಾಗಿ ಪರಿವರ್ತನೆ ಆಗಿದೆ. ಶಾಸಕರು ಏನು ತಾವು ಬೇಕಾದಂಥ ಪೊಲೀಸ್ ಇನ್ಸ್ಪೆಕ್ಟರ್ನನ್ನು ಹಾಕಿಸಿಕೊಂಡು ರಾಜಕೀಯ ವಿರೋಧಿಗಳನ್ನು ಹತ್ತಿಕ್ಕೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವರಿಗೂ ಕೂಡ ಒಂದು ಟಾರ್ಗೆಟ್ ಕೊಡ್ತಾರೆ, ಮಂತ್ಲಿ ಇಷ್ಟು ಕೊಡಬೇಕು ಅಂತ. ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟ್ರು, ತಹಶೀಲ್ದಾರ್ ಯಾರ್ಯಾರು ಅವರ ಕ್ಷೇತ್ರದಲ್ಲಿರ್ತಾರೆ, ಅವರು ಮಂತ್ಲಿ ಹಣವನ್ನು ಕೊಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವ ಮಾತುಗಳು ಕೂಡ ಇದೆ. ಇಡೀ ರಾಜಕೀಯ ವ್ಯವಸ್ಥೆ ಭ್ರಷ್ಟಾಚಾರದ ಕೂಪವಾಗಿದೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಪ್ರಧಾನಿ ಮೋದಿ ಅವರು ಬಂದ ಮೇಲೆ ಇದಕ್ಕೊಂದು ನಿಯಂತ್ರಣ ಹಾಕಬಹುದು ಅಂತ. ಆದರೆ ಈಗ ನನಗೆ ಯಾಕೆ ಅನುಮಾನ ಶುರುವಾಗಿದೆ ಅಂತಂದರೆ, ಗುತ್ತಿಗೆದಾರರೇ ಹೋಗಿ ದೂರು ಕೊಟ್ಟ ಮೇಲೂ ಕೂಡ ಕೇಂದ್ರದಿಂದ ಯಾವುದೇ ಸೂಚನೆ ಬಂದಂತಿಲ್ಲ. ತಕ್ಷಣ ಬೊಮ್ಮಾಯಿ ಅವ್ರನ್ನ ದೆಹಲಿಗೆ ಕರೆಸಿಕೊಳ್ಳಲಾಗಿತ್ತು. ದೆಹಲಿಗೆ ಕರೆಸಿಕೊಂಡು ಅವರು ಏನು ಮಾತನಾಡ್ದು ಅನ್ನೋದು ಬಹಿರಂಗವಾಗಿಲ್ಲ. ಎಚ್ಚರಿಕೆ ಮಾತನ್ನು ಇನ್ನೊಂದು ಹೇಳಿ ಕಳಿಸಿರ್ಬೋದು. ಆದರೆ ದಿನದಿಂದ ದಿನಕ್ಕೆ ಪ್ರತಿ ನೀವು ಆಸ್ಪತ್ರೆಗೆ ಹೋಗಿ, ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಲಂಚ ಕೊಡಬೇಕು, ಪೊಲೀಸ್ ಸ್ಟೇಷನ್ಗೆ ಹೋದರೆ ಲಂಚ ಕೊಡಬೇಕು, ನೀವು ರೈತರಾಗಿದ್ದರೆ ಲ್ಯಾಂಡ್ ರೆಕಾರ್ಡ್ಸ್ ಬೇಕು ಅಂತ ನೀವು ತಹಶೀಲ್ದಾರ್ ಕೊತೆಗೆ ಕಚೇರಿಗೆ ಹೋದರೆ ಅಲ್ಲಿ ಲಂಚ ಕೊಡಬೇಕು. ಇನ್ನು ಯಾವುದೇ ಕೆಲಸಕ್ಕೆ ಹೋದರೂ ಲಂಚ ಇಲ್ಲದೆ ವ್ಯವಹಾರ ಇಲ್ಲ ಅಂತ. ಇದರಲ್ಲಿ ಬಹಳ ಮುಖ್ಯವಾದವರು ಪೊಲೀಸರು. ಯಾಕೆಂದರೆ ಅವರು ಜನರ ಜೊತೆ ನೇರವಾಗಿ ಸಂಪರ್ಕ ಇಟ್ಟುಕೊಂಡವರು ಅಂತ, ಜನರ ಜೊತೆ ಇರುವಂಥವರು. ಅವರಿಗೆ ಸಾರಿ ಬಹಳ ಸುಲಭ ಇದು, ಜನರನ್ನ ಹೆದರಿಸಿ ಬದರಿಸಿ ಒಳಗಾಕಿ ವಸೂಲಿ ಮಾಡೋದು. ಅದರ ಜೊತೆ ನೀವು ಇನ್ನು ಅವ್ರು ಯಾರನ್ನು ಬಿಡಲ್ಲ ಅಂದರೆ ನೀವು ರಸ್ತೆಗಳಲ್ಲಿ ಹೋಗಿ, ಈ ರಸ್ತೆ ಪಕ್ಕದಲ್ಲಿ ಪಾಪ ಈ ಗಾಡಿಯ ಮೇಲೆ ಆಹಾರ ಪದಾರ್ಥ ಇನ್ನೊಂದಿಟ್ಟು ಇಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ವಸೂಲಿ ಮಾಡಲಾಗುತ್ತೆ. ಸಣ್ಣ ಪುಟ್ಟ ಅಂಗಡಿ ಹತ್ರ ವಸೂಲಿ ಮಾಡಲಾಗುತ್ತೆ. ಮಂತ್ಲಿ ಅವ್ರು ಇಷ್ಟೇ ಕೊಡಬೇಕು ಅಂತ, ಕೊಟ್ಟಿಲ್ಲೋ ನಿನ್ನ ಎತ್ತ ಎತ್ತ ಎತ್ತಾಕ್ತೀನಿ, ನಿನ್ನ ತಳ್ಳು ಗಾಡಿನೋ ಇನ್ನೊಂದು ಗಾಡಿನೋ ತರುವಂತೆ ಇಲ್ಲ. ಈ ರೀತಿಯ ಅಕ್ರಮ ಹಣ ಸಂಗ್ರಹ ಏನಿದೆ ಅದು ಪೊಲೀಸ್ ಇಲಾಖೆಯಲ್ಲಿ ಸಾಮಾನ್ಯ ಅನ್ನುವಂತಾಗಿದೆ. ಅದನ್ನು ಕೇಳುವವರಿಲ್ಲ, ಹೇಳುವವರಿಲ್ಲ.
ಸೊ ಇದನ್ನು ತಡೆಗಟ್ಟೋದಕ್ಕೆ ಈ ಸರ್ಕಾರಕ್ಕೆ ಸಾಧ್ಯನಾ ಅಂತ ನನಗೆ ಅನುಮಾನಗಳಿವೆ. ಒಂದು, ಭ್ರಷ್ಟಾಚಾರವನ್ನು ತಡೆಯಬೇಕು ಅನ್ನುವ ಇಚ್ಛಾಶಕ್ತಿ ಇದೆಯಲ್ಲ, ಆ ಇಚ್ಛಾಶಕ್ತಿ ಸಂಪೂರ್ಣವಾಗಿ ಮಾಯವಾಗಿದೆ ಇವತ್ತು. ಯಾಕೆಂದರೆ ಸರ್ಕಾರದ ಅತ್ಯುನ್ನತ ಸ್ಥಾನದಿಂದ ಕೆಳಗಡೆವರೆಗೆ ಲಂಚ ಲಂಚ ಲಂಚ. ಈ ಬಗ್ಗೆ ಸಾರ್ವಜನಿಕರು ಕೂಡ ಒಂದು ಪ್ರತಿಭಟಿಸುವ ಶಕ್ತಿಯನ್ನು ಕಳ್ಕೊಬಿಟ್ಟಿದ್ದಾರೆ ಅಂತ. ಸಾರ್ವಜನಿಕರು ನನ್ನ ಕೆಲಸ ಆದರೆ ಸಾಕು ಅಂತ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋರು ಭ್ರಷ್ಟ ಒಂದು ಕಡೆ, ಇನ್ನೊಂದು ಕಡೆ ಈ ಪೊಲೀಸ್ ಗೀಲೀಸ್ ಕೈಲಿ ಸಿಕ್ಕಾಕೊಂಡ್ರೆ ನಮ್ಗೆ ಯಾಕಪ್ಪ ಈ ಪೊಲೀಸರ ಸಹವಾಸ, ನಾಳೆ ಇನ್ನೊಂದು ಯಾವುದೋ ಕೇಸ್ನಲ್ಲಿ ಹಾಕಿ ಹಿಡಿದು ಬಿಡ್ತಾರೆ, ಕೇಳಿದಷ್ಟು ಕೊಟ್ಬಿಡೋದು ಒಳ್ಳೆಯದು ಅಂತ. ಅದು ಸಾಮಾನ್ಯ ಒಬ್ಬ ಬೀಡ ಅಂಗಡಿ ಇಟ್ಕೊಂಡವನಿಂದ ಹಿಡಿದು ದೊಡ್ಡ ಉದ್ದಿಮೆದಾರರು ಇದ್ದರೂ ಅವರದ್ದು ಇದೇ ಸ್ಥಿತಿ. ನೀವು ಯಾವುದೋ ಒಂದು ಉದ್ಯಮ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ನೀವು ಉದ್ದಿಮೆ ಮಾಡ್ತಾ ಇದ್ದರೂ ಕೂಡ ಅದು ಎಸ್ಪೆಷಲಿ ಬೆಂಗಳೂರದ ಹೊರಗಡೆ ಜಾಸ್ತಿ ಇದು. ನೀವು ಉದ್ದಿಮೆ ಮಾಡ್ತಿದ್ದರೆ ಅದಕ್ಕೆ ಅಡ್ಡಗಾಲಾಗ್ತದೆ. ಯಾವುದೋ ನೀವು ನ್ಯಾಯಬದ್ಧವಾಗಿ ಮಾಡಿ, ನೀವು ನ್ಯಾಯಬದ್ಧವಾಗಿ ಮಾಡಿದ್ರೂ ಕೂಡ ದುಡ್ಡು ಕೊಡಲೇಬೇಕು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನ್ಯಾಯಬದ್ಧವಾಗಿ ಮಾಡುವ ಕಲ್ಲು ಕ್ವಾರಿಗೆ, ಕಲ್ಲಿನ ಕ್ವಾರಿ ಏನಿದೆ ಅದು ಇದೆ, ಕಾನೂನು ವಿರುದ್ಧವಾಗಿ ಮಾಡುವರು ಇದೆ. ಆದರೆ ಯಾರು ಕಾನೂನಿಗೆ ಬದ್ಧರಾಗಿ ಮಾಡ್ತಾರೋ ಅವರೇ ಹೆಚ್ಚು ಹೆಚ್ಚಿನ ತೊಂದರೆಯನ್ನು ಅನುಭವಿಸ್ತಾರೆ. ಯಾರು ಕಾನೂನಿಗೆ ವಿರುದ್ಧವಾಗಿ ಮಾಡ್ತಾರೆ ಅವ್ರು ದುಡ್ಡು ಕೊಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಇದನ್ನು ತಡೆಯಬೇಕಾದ ಅನಿವಾರ್ಯತೆ ಇದೆ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ಇನ್ನೊಂದು ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗ ಸಮುದಾಯದ ಕಥೆಯನ್ನು ಹೇಳಿದೆ. ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಏನಾದರೂ ಗಲಾಟೆ ಗಲಾಟೆ ನಡೆದರೆ ಅದಕ್ಕೆ ಬಲಿಯಾಗುವವನು ಒಬ್ಬ ದಲಿತ ಅಂತ. ಆತನನ್ನು ಇನ್ಯಾವುದೋ ರಾಜಕೀಯ ಕಾರಣಕ್ಕೋ ಸಾಮಾಜಿಕ ಕಾರಣಕ್ಕೋ ಅವನ ಮೇಲೆ ಪೊಲೀಸ್ ಅತ್ಯಾಚಾರ ನಡೆಯುತ್ತೆ. ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬದಲಿಸೋಕೆ ಸಾಧ್ಯ ಇದ್ದರೆ ಡೆಮೋಕ್ರಸಿ ಸಕ್ಸಸ್ ಆಗಲ್ಲ. ಅಟ್ಲೀಸ್ಟ್ ಜನರ ಜೊತೆ ಸಂಬಂಧ ಇರುವವರ ಹತ್ರ ತಿನ್ನೋದು ನಿಲ್ಲಿಸ್ರಪ್ಪ ನೀವು, ಅವ್ರಿಗೆ ಕಟ್ಟುನಿಟ್ಟಿನ ಆದೇಶ ಕೊಡಿ, ನಿಯಂತ್ರಣ ಕೊಡಿ. ಬಟ್ ಏನಾಗುತ್ತೆ ಅಂದರೆ ಕರ್ನಾಟಕದಲ್ಲಿ ತಗೊಳ್ಳಿ, ಗೃಹ ಸಚಿವ ಅವರು ಅವರ ಖಾತೆ ಬದಲಾಗುತ್ತೆ ಅಂತ ಈಗಿನ ಕೆಲವು ದಿನಗಳ ಹಿಂದೆ ಮಾತುಗಳು ಕೇಳಿ ಬಂದಿದ್ದವು. ಆದರೆ ಗೃಹ ಸಚಿವರಾಗುವುದಕ್ಕಿಂತ ಮುಂಚೆ ಅತಿ ಉತ್ಸಾಹದಲ್ಲಿದ್ದಂಥ ಜ್ಞಾನೇಂದ್ರ ಗೃಹ ಸಚಿವರಾದ ಮೇಲೆ ಕಳಗುಂದಿದವರಂತೆ ಕಾಣ್ತಾರೆ. ಅವರು ಭಾಳಷ್ಟು ಜನ ಅವ್ರ ಹತ್ರ ಹೇಳ್ಕೊಂಡ್ರಂತೆ, ನನಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಖಾಸಗಿಯಾಗಿ. ಯಾಕೆಂದರೆ ಇಲಾಖೆಯ ಅಧಿಕಾರ ಅವರಲ್ಲಿ ಇಲ್ಲವೇ ಇಲ್ಲ. ಅದನ್ನು ನಿಯಂತ್ರಣ ಮಾಡ್ತಾ ಇರುವವರೇ ಮೂರನೆಯವರು, ಸರ್ಕಾರದ ಪ್ರಭಾವಿ ಜನ. ಅವ್ರು ಯಾರು ಅಂತ ಹೇಳೋಕೆ ಹೋಗಲ್ಲ, ಯಾಕಂದರೆ ನಾನು ಹೇಳೋಕ್ಕೋದ್ರೆ ನನ್ನ ಹತ್ರ ಸಾಕ್ಷ್ಯಾಧಾರಗಳಿಲ್ಲ. ಅವರ ಇಲಾಖೆಯ ನಿರ್ವಹಣೆಯನ್ನು ಬೇರೆಯವರು ಮಾಡ್ತಿದ್ದಾರೆ ಅನ್ನುವ ಮಾತಿದೆ. ಇವರು ನಾಮಕಾವಸ್ಥೆ ಗೃಹ ಸಚಿವರಾಗಿ ಕುಳಿತಿದ್ದಾರೆ. ಬಟ್ ಜ್ಞಾನೇಂದ್ರ ಒಂದು ಅರ್ಥ ಮಾಡ್ಕೋಬೇಕು, ಅಧಿಕಾರ ಶಾಶ್ವತ ಅಲ್ಲ. ನಾವೆಲ್ಲ ನಮ್ಮ ನಮ್ಮ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ, ನಾವು ಇರುವಷ್ಟು ದಿನ ನಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಹೋಗಬೇಕು. ಆ ಹೆಜ್ಜೆ ಗುರುತುಗಳನ್ನು ಮೂಡಿಸುವ ಕೆಲಸವನ್ನು ಜ್ಞಾನೇಂದ್ರ ಮಾಡಬೇಕಾಗಿತ್ತು. ಇಲಾಖೆಯ ಮೇಲೆ ನಿಮ್ಮ ನಿಯಂತ್ರಣ ಇಲ್ವೋ ಅದನ್ನು ಬಹಿರಂಗವಾಗಿ ಹೇಳಿ, ನನ್ನ ನಿಯಂತ್ರಣ ಇಲ್ಲ, ಇನ್ನೊಬ್ಬರು ಯಾರೋ ಮಾಡ್ತಾರೆ, ಟ್ರಾನ್ಸ್ಫರ್ಸ್ ಇನ್ನೊಬ್ಬರು ಮಾಡ್ತಾರೆ, ಮತ್ತೊಬ್ಬರು ಮಾಡ್ತಾರೆ, ನಾನು ನಾಮಕಾವಸ್ಥೆ ಇದ್ದೀನಿ, ಬಹಿರಂಗವಾಗಿ ಹೇಳಿ. ಇಲ್ವೋ ಅಧಿಕಾರವನ್ನು ನಿಮ್ಮ ಕೈಗೆ ತಗೊಳ್ಳಿ, ಪೊಲೀಸ್ ಈ ವ್ಯವಸ್ಥೆಯನ್ನು ಸುಧಾರಿಸುವ ಕೆಲಸವನ್ನು ಮಾಡಿ. ಪೊಲೀಸರು ಜನತಂತ್ರ ವ್ಯವಸ್ಥೆಯಲ್ಲಿ ಉಳಿದವರಂತೆ ಅವರು ಕೂಡ ಜನಸೇವಕರು ಮಾತ್ರ, ಅವರಿಗೆ ಹೆಚ್ಚಿನ ಅಧಿಕಾರ ಇಲ್ಲ. ಆದರೆ ಜನರನ್ನು ಹಿಂಸಿಸೋದಕ್ಕೆ, ಹಣ ವಸೂಲಿ ಮಾಡೋದಕ್ಕೆ ಪೊಲೀಸ್ ವ್ಯವಸ್ಥೆನೇ ಇಳಿದರೆ ಅದು ಬೇಲಿಯೇ ಎದ್ದು ಸಾರಿ ಹೊಲವೇ ಎದ್ದು ಬೇಲಿಯೇ ಎದ್ದು ಹೊಲವನ್ನು ಮೇಯ್ದಂತೆ ಅಂತ ಹೇಳಲಾಗ್ತಾ ಇದೆ. ಆ ರೀತಿ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬೇಲಿಯನ್ನು ನಾವು ಹೊಲಕ್ಕೆ ಯಾರು ಹೊರಗೆ ಬರಬಾರ್ದು ಅನ್ನೋದನ್ನಕ್ಕಾಗಿ ಬೇಲಿ ಹಾಕ್ತೀವಿ ಅಲ್ವಾ? ಅದೇ ರೀತಿ ಪೊಲೀಸರು ಶಾಂತಿ ಸೌಹಾರ್ದವನ್ನು ಕಾಪಾಡಬೇಕು. ಅವ್ರ ಕೆಲಸ ಕಾನೂನು ಪ್ರಕಾರ ಏನೇನು ಮಾಡಬೇಕು ಮಾಡಬೇಕು. ಆದರೆ ಇವತ್ತಿನ ಪೊಲೀಸರು ಅದು ಮಾತು ಮಾಡ್ತಾ ಇಲ್ಲ, ಪೊಲೀಸ್ ವ್ಯವಸ್ಥೆ ಅದನ್ನು ಮಾಡ್ತಾ ಇಲ್ಲ. ಈ ಪೊಲೀಸ್ ವ್ಯವಸ್ಥೆಯ ಮೇಲೆ ಈ ಒಂದು ರಾಜಕೀಯವಾದ ವರ್ಗಾವಣೆಯಲ್ಲಿ ರಾಜಕೀಯ ಇಂಟರ್ಫಿಯರೆನ್ಸ್ ಇದೆಯಲ್ಲ, ಅದೇ ಇದಕ್ಕೆಲ್ಲ ಕಾರಣ. ಇದನ್ನು ತಡೆಗಟ್ಟಲೇಬೇಕಾಗಿದೆ. ಅಟ್ಲೀಸ್ಟ್ ಬೊಮ್ಮಾಯಿಯವರು, ಜ್ಞಾನೇಂದ್ರ ಅವರು ಆ ಕೆಲಸ ಮಾಡ್ತಾರೆ ಅಂತ ಆಶಿಸೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.